ಸೊ ಹಾಯ್ ಹಲೋ ನಮಸ್ಕಾರ, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ನಾನು ನಿಮ್ಮ ಶಶಿಕುಮಾರ್. ಇವತ್ತು ನಾನು ಒಬ್ಬ ಸ್ಪೆಷಲ್ ವ್ಯಕ್ತಿಯವರು ಸಮಾಧಿ ಹತ್ರ ಬಂದಿದ್ದೀನಿ. ಆ ಸ್ಪೆಷಲ್ ವ್ಯಕ್ತಿ ಯಾರು ಅಂತ ನಿಮಗೆ ಗೊತ್ತಾಗುತ್ತೆ ಮುಂದೆ ಹೋಗ್ತಾ ಹೋಗ್ತಾ. ಕಮಾನ್.
ಇಂದಲ್ಲ ನಾಳೆ ಸಾಯೋದೆ ಎಲ್ಲರೂ, ಏನಾದರೇನೀಗ ನಿನ್ನನ್ನು ಮರೆಯರು.
ಸೊ ನೀವು ನೋಡ್ತಿದ್ದೀರಲ್ಲ, ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಗೆ ಫಸ್ಟ್ ಟೈಮ್ ಬಂದಿದ್ದೀನಿ. ಜಾಗ ಇದು ಅಭಿಮಾನ್ ಸ್ಟುಡಿಯೋ ಅಂತ ನೋಡ್ತಾ ಇದ್ದೀರಲ್ಲ, ಕೆಂಗೇರಿ ಹತ್ರ ಇದೆ, ಉತ್ತರಳ್ಳಿ ಮೈನ್ ರೋಡು, ಕೆಂಗೇರಿ. ನಮ್ಮ ವಿಷ್ಣು ದಾದಾ ಅವರ ಕುಚಿಕು ಗೆಳೆಯರಾದಂತಹ ಡಾಕ್ಟರ್ ಅಂಬರೀಷ್ ಅವರ ಸ್ಮಾರಕನೂ ನೋಡಿದೆ, ತುಂಬ ಚೆನ್ನಾಗಿತ್ತು. ಅವರ ಅಭಿಮಾನಿಗಳು ಆ ಸ್ಮಾರಕದ ಹತ್ರ ಬಂದು ಆರಾಮಾಗಿ ಕೂತ್ಕೊಂಡು ಫೋಟೋಸ್ ತಗೊಂಡು ಒಂಥರ ನೆಮ್ಮದಿ ಇರುತ್ತೆ, ಪೀಸ್ಫುಲ್ ಆಗಿರುತ್ತೆ. ತುಂಬ ಭವ್ಯವಾಗಿ ಮಾಡಿದ್ದಾರೆ ಡಾಕ್ಟರ್ ಅಂಬರೀಷ್ ಅವರ ಸ್ಮಾರಕ. ನಾನು ಫಸ್ಟ್ ಟೈಮ್ ನೋಡಿದ್ದು ಇಲ್ಲಿ ಇದನ್ನು, ನನಗೂ ತುಂಬ ಇಷ್ಟ ಆಯಿತು. ಒಂಥರ ಅವರ ಅಭಿಮಾನಿಗಳಿಗೆ ಇದೊಂಥರ ಫುಲ್ಲು ಒಂಥರ ನೆಮ್ಮದಿ ತರುವಂತಹ ವಿಷಯ. ನಮ್ಮ ಹೀರೋಗೂ ಒಂದು ಒಳ್ಳೆ ಭವ್ಯವಾದ ಸ್ಮಾರಕ ಸರ್ಕಾರದಿಂದಲೇ ಆಗಿದೆ ಅಂತ. ಇದು ನಮ್ಮ ಕನ್ನಡಿಗರಿಗೂ ಒಂದು ಒಳ್ಳೆಯ ಒಳ್ಳೆಯ ವಿಷಯನೇ, ನಮಗೂ ಒಳ್ಳೆಯ ವಿಷಯನೇ. ನೋಡಿದ್ರೆ ತುಂಬ ಚೆನ್ನಾಗಿದೆ ಸ್ಮಾರಕ. ಹಾಗೆ ನಮ್ಮ ಅಣ್ಣವ್ರದ್ದು ಡಾಕ್ಟರ್ ರಾಜ್ಕುಮಾರ್ ಸ್ಮಾರಕನೂ ಸೂಪರ್ ಆಗಿದೆ, ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ನಮ್ಮ ಅಪ್ಪು ಬಾಸ್ದು ಅಷ್ಟೇ ಅಷ್ಟೇ ಭವ್ಯವಾಗಿದೆ. ಎಲ್ಲರೂ ಬಂದು ಆರಾಮಾಗಿ ನೋಡಿಕೊಂಡು ಹೋಗ್ತಾರೆ, ತುಂಬ ಚೆನ್ನಾಗಿದೆ. ಸೊ ನಾನು ಫಸ್ಟ್ ಟೈಮು ವಿಷ್ಣುವರ್ಧನ್ ಸರ್ ಅವರ ಸ್ಮಾರಕಕ್ಕೆ ಬಂದಿದ್ದು. ಸೊ ನನಗೆ ಇಲ್ಲಿ ಈ ಪ್ಲೇಸಿಗೆ ಬಂದಾಗ ಇಲ್ಲಿ ಸ್ಮಾರಕ ಇದೆಯೋ ಇಲ್ವೋ ಅನ್ನೋದೇ ನಂಗೆ ಗೊತ್ತಿರಲಿಲ್ಲ. ಯಾಕಂದರೆ ಗೇಟ್ ಹಂಗೆ ಕ್ಲೋಸ್ ಮಾಡಿದ್ರು ಅಲ್ಲಿ ಮುಂದೆಗಡೆ. ಈ ಬೋರ್ಡೆಲ್ಲ ನೋಡಿ ಒಳಗಡೆ ಎಂಟ್ರಿ ಇದೆಯೋ ಇಲ್ವೋ ಅಂತ ಅಂದ್ಕೊಂಬಿಟ್ಟೆ. ಆಮೇಲೆ ಒಳಗಡೆ ಹಾಗೆ ಹೋಗ್ತಾ ಹೋಗ್ತಾ ನೋಡಿದೆ, ಫಸ್ಟ್ ಟೈಮ್ ನೋಡಿದ್ದಲ್ವ, ನನಗೆ ಒಂಥರ ಏನೋ ಒಂಥರ ಮನಸ್ಸಿಗೆ ಬೇಜಾರಾಯಿತು. ಯಾಕಂದರೆ ಇವರು ಕನ್ನಡದ ದೊಡ್ಡ ಮೇರು ನಟ ನಮ್ಮ ವಿಷ್ಣು ದಾದಾ ಅವರು. ಅವ್ರ ಸ್ಮಾರಕನ ಇಷ್ಟು ಒಂದು ಚಿಕ್ಕದಾಗಿರೋದು ತುಂಬ ಮನ್ಸಿಗೆ ನೋವಾಯಿತು ನೋಡಿ. ಎಷ್ಟೊಂದು ಜನಕ್ಕೆ ಈ ರೋಡಲ್ಲಿ ಸ್ಮಾರಕ ಇದೆ ಅಂತಲೇ ಗೊತ್ತಾಗ್ತಿಲ್ಲ. ಹೀಗೆ ಅಬ್ಸರ್ವ್ ಮಾಡಿದಾಗ ಮಾತ್ರ ಗೊತ್ತಾಗೋದು ಇಲ್ಲಿ ಒಳಗಡೆ ವಿಷ್ಣು ದಾದಾ ಅವರ ಸಮಾಧಿ ಇದೆ ಅಂತ. ಬಂದು ನೋಡಿದೆ, ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಆಯಿತು ಅವ್ರ ದರ್ಶನ ನೋಡಿ ಮಾಡಿ. ಬಟ್ ಅಷ್ಟೇ ಬೇಜಾರಾಯಿತು, ಇನ್ನೂ ಇಲ್ಲಿ ಸ್ಮಾರಕ ಆಗಲಿಲ್ವಲ್ಲ ವಿಷ್ಣು ದಾದಾ ಅವ್ರದ್ದು ಅಂತ ತುಂಬ ಬೇಜಾರಾಯಿತು.
ಎಲ್ಲರೂ ದಿನವೆಲ್ಲ ಬಾಳಲಿ ಕಣ್ಣೀರು ತಂದರು.
ರಾಮಾಯಣದಲ್ಲಿ ಪ್ರಭು ಶ್ರೀ ರಾಮಚಂದ್ರನಿಗೆ ಹದಿನಾಲ್ಕು ವರ್ಷ ವನವಾಸವಾದರೆ ಇಲ್ಲಿ ನಮ್ಮ ವಿಷ್ಣು ದಾದಾರೆ ತೀರ್ಕೊಂಡೇ ಹದಿನಾಲ್ಕು ವರ್ಷ ಆದ್ರೂ ಇನ್ನೂ ಈ ಜಾಗದಲ್ಲಿ ಸಮಾಧಿನೇ ಮಾಡಿಲ್ಲ. ಸರ್ಕಾರದವರು ಎಷ್ಟೋ ಸರ್ಕಾರಗಳು ಬಂತು ಹೋಯ್ತು, ಎಲ್ಲ ಪಕ್ಷದವರು ಬಂದು ಹೋದರು, ಭರವಸೆ ಕೊಟ್ಟರು ಹೊರತು ಯಾರು ಇದ್ರ ಬಗ್ಗೆ ಒಂದು ಕಾಳಜಿನೇ ವಹಿಸಲಿಲ್ಲ ಅನ್ನೋದು ಬೇಜಾರು, ಒಂದು ದುಃಖಕರ ಸಂಗತಿ ಇದು. ಎಲ್ಲ ವಿಷ್ಣು ದಾದಾ ಅಭಿಮಾನಿಗಳಿಗೂ ಇದೊಂದು ಸಂಕಟ ನೋವಿದೆ. ಅಟ್ಲೀಸ್ಟ್ ಅವ್ರು ಕೇಳ್ತಿರೋದೇನು, ಇಲ್ಲಿ ಒಂದು ಹತ್ತು ಗುಂಟೆ ಜಾಗ ಏನಿದೆ ಅದನ್ನಾದರೂ ಬಿಟ್ಕೊಡಿ ನಮಗೆ, ಇದನ್ನು ನಾವು ಕ್ಲೀನಾಗಿ ನಾವು ಅಭಿಮಾನಿಗಳೇ ಮಾಡ್ತೀವಿ, ನಿಮ್ಮ ನೀವು ಸರ್ಕಾರದವ್ರು ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ನಾವೇ ಇದನ್ನ ನಿಂತು ಮಾಡ್ತೀವಿ ಅಂದ್ರೂ ಈ ಜಾಗ ಯಾರ್ದು, ಈಗ ಬಾಳಣ್ಣ ಅವ್ರದ್ದು ಜಾಗ ಏನಿದೆ ಅವರಿಂದ ಅವರು ಬಿಡಿಸ್ಕೊಡ್ಬೇಕು. ಬಟ್ ಇದು ಆಗ್ತಿಲ್ಲ, ಯಾಕೋ ಯಾವುದು ಸರಿಯಾಗಿ ಮಾಡ್ತಾನೆ ಇಲ್ಲ. ಇಲ್ಲೂ ಅನ್ಯಾಯದ ಮೇಲೆ ಅನ್ಯಾಯ, ಅನ್ಯಾಯದ ಮೇಲೆ ಅನ್ಯಾಯ ಮಾಡ್ತಾನೆ ಇದ್ದಾರೆ. ನಮ್ಮ ಬೆಂಗಳೂರು ರಾಜಧಾನಿಲಿ ಒಬ್ಬ ಮೇರು ನಟ್ ನಟನಿಗೆ ಅಂಗೈಯಗಳಷ್ಟು ಜಾಗ ಇಲ್ಲ ಅಂದರೆ ಇದು ಕನ್ನಡಿಗರಿಗೆ ಒಂಥರ ತಲೆ ತಗ್ಗಿಸುವಂತಹ ವಿಷಯ ಇದು. ಪಾಪ ಆ ವಿಷ್ಣುದಾದ ಅವರು ಇದ್ದಾಗಲೂ ಅವರು ತುಂಬಾ ಒಂದು ಹಿಂಸೆ ಅನುಭವಿಸಿದ್ರು. ಅವ್ರು ಹೋದ್ಮೇಲೂ ಅವ್ರಿಗೆ ಒಂಥರ ಹಿಂಸೆ ಅನುಭವಿಸ್ತಾ ಇರೋದು ನೋಡಿದ್ರೆ ಅವ್ರ ಅಭಿಮಾನಿಗಳಿಗೆ ಎಲ್ರಿಗೂ ಒಂಥರ ತುಂಬ ಬೇಜಾರಾಗುತ್ತೆ. ನಮಗೆ ಒಂಥರ ಮನ್ಸಿಗೆ ನೋವಾಗುತ್ತೆ. ನಾನು ಈ ಸ್ಥಳಕ್ಕೆ ಬಂದಾಗ ಇಲ್ಲೆಲ್ಲ ನೋಡಿದಾಗ ಏನು ಆ ಕಡೆ ಒಂಚೂರು ಮುಂದೆ ಪಾಸ್ ಆಗಂಗಿಲ್ಲ, ಆಗಲೇ ಅಲ್ಲಿ ಸೆಕ್ಯೂರಿಟಿ ವಿಸಿಲ್ ಹೊಡೆದು ಮುಂದೆಗಡೆ ಹೋಗಂಗಿಲ್ಲಪ್ಪ, ಅವೆಲ್ಲ ಬಾಳಣ್ಣವ್ರದ್ದು ಸ್ಟುಡಿಯೋ ಇದೆ, ಅವರು ಜಾಗ, ಅಲ್ಲೆಲ್ಲ ನೀವು ಹೋಗಂಗಿಲ್ಲ, ಏನಿದ್ರು ಇಷ್ಟೇ ನೋಡ್ಕೊಂಡು ವಾಪಸ್ ರಿಟರ್ನ್ ಬರಬೇಕು ಅಂತ. ಇದು ಕೇಳೇ ನನಗೆ ಒಂಥರ ನೋವಾಯಿತು. ಇದ್ರ ಬಗ್ಗೆ ಎಲ್ಲ ವಿಷ್ಣುವರ್ಧನ್ ಸರ್ ಅವರ ಅಭಿಮಾನಿಗಳು ಫ್ರೀಡಮ್ ಪಾರ್ಕಲ್ಲಿ ಒಂದು ಧರಣಿನೇ ನಡೆಸ್ತಾ ಇದ್ದಾರೆ. ಅಲ್ಲಿ ಅಟ್ಲೀಸ್ಟ್ ಅವರು ಎಲ್ಲಿ ಈಗ ನಮಗೆಲ್ರಿಗೂ ಗೊತ್ತಿರೋ ಹಂಗೆ ಒಬ್ಬ ಮನುಷ್ಯ ಒಂದು ಜಾಗದಲ್ಲಿ ಅವ್ರನ್ನ ಒಂದು ಮಣ್ಣು ಮಾಡಿದ್ರೆ ಅಥವಾ ಸುಟ್ಟರೆ ಅದೇ ಜಾಗದಲ್ಲಿ ಒಂದು ಸಮಾಧಿ ಕಟ್ತಾರೆ. ಇದು ಹಿಂದೂ ಸಂಪ್ರದಾಯದಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹ ವಿಷಯನೇ. ಆದರೆ ಇಲ್ಲಿ ಮಾತ್ರ ಒಂಥರ ವಿಚಿತ್ರ ಆಗಿದೆ. ಈ ಜಾಗನ ಬಿಟ್ಟು ಮೈಸೂರಲ್ಲಿ ಅವ್ರದ್ದು ಸ್ಮಾರಕ ಮಾಡಿದರೆ ಓಕೆ, ಒಪ್ಕೋತೀವಿ. ಬಟ್ ಆದರೆ ಅಟ್ಲೀಸ್ಟ್ ಅವ್ರನ್ನ ಸುಟ್ಟಿರೋ ಜಾಗದಲ್ಲಾದ್ರೂ ಒಂದು ಅಷ್ಟು ಪ್ಲೇಸ್ನಾದ್ರೂ ಸರ್ಕಾರ ಬಿಡಿಸಿ ಕೊಡಬೇಕು ತಾನೇ. ಇದನ್ನು ಕ್ಲೀನಾಗಿ ಒಂದು ಅಚ್ಚುಕಟ್ಟಾಗಿ ಕ್ಲೀನಾಗಿ ಮಾಡಿಕೊಡ್ಬೇಕು. ಅವ್ರು ಬರೋ ಅಭಿಮಾನಿಗಳು ಸಾವಿರಾರು ಜನ, ಕೋಟ್ಯಾಂತರ ಜನ ಅಭಿಮಾನಿಗಳು ಬರ್ತಾ ಇರ್ತಾರೆ ಎಲ್ಲೆಲ್ಲೋ ಊರಿಂದ ಹುಡ್ಕೊಂಡು. ಅವ್ರಿಗೆ ಅಟ್ಲೀಸ್ಟ್ ಒಂದು ವ್ಯವಸ್ಥೆ ಆಗಬೇಕಲ್ವಾ? ಸೊ ನಿಜ ಹೇಳ್ತೀನಿ, ದೇವ್ರಾಣೆ, ನನಗಂತೂ ಈ ಜಾಗಕ್ಕೆ ಬಂದಾಗ ಕಣ್ಣಲ್ಲಿ ಆಟೋಮೆಟಿಕ್ಕಾಗಿ ನೀರು ತುಂಬ್ಕೊಂಬಿಡ್ತು ಅವ್ರ ಫೋಟೋ ನೋಡ್ತಿದ್ರೇ. ಅಷ್ಟು ಮುಗ್ಧತೆ ಇರುವಂತಹ ವ್ಯಕ್ತಿತ್ವ ವಿಷ್ಣು ಸರ್ ಅವ್ರದ್ದು. ಅಂಥ ವ್ಯಕ್ತಿಗೆ ಅವ್ರು ಹೋದ್ಮೇಲೂ ಇಲ್ಲಿ ಸರಿಯಾದಂತಹ ಒಂದು ಜಾಗ ಇಲ್ಲ ಅಂದರೆ ಏನು ಗುರು ಇದು, ಏನು ಕತೆ ಇದು? ತುಂಬಾ ಮನ್ಸಿಗೆ ನೋವಾಗುತ್ತೆ. ಆದಷ್ಟು ಬೇಗ ಸರ್ಕಾರ ಇದ್ರ ಬಗ್ಗೆ ಕ್ರಮ ತಗೊಂಡು ಅಟ್ಲೀಸ್ಟ್ ಅವ್ರು ಕೇಳ್ತಾ ಇರೋ ಹತ್ತು ಗುಂಟೆ ಜಾಗದಲ್ಲಾದರೂ ಒಂದು ನೀಟಾಗಿ ಸ್ಮಾರಕ ಮಾಡಿಕೊಡ್ಬೇಕು. ಎಲ್ಲ ಅಭಿಮಾನಿಗಳಿಗೂ ಇದು ಮಹದಾಸೆ. ಆ ಆಸೆ ಬೇಗ ಈಡೇರಬೇಕು ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಜೈ ವಿಷ್ಣುದಾದ, ಜೈ.
ಸೊ ನೋಡಿದ್ರಲ್ಲ, ಇದು ಡಾಕ್ಟರ್ ವಿಷ್ಣುವರ್ಧನ್ ಸರ್ ಸಮಾಧಿ ಕುರಿತು ನನ್ನದೊಂದು ಕಿರು ವಿಡಿಯೋ ಮಾಡಿದ್ದೀನಿ. ಆದಷ್ಟು ಬೇಗ ಸರ್ಕಾರ ಇದ್ರ ಬಗ್ಗೆ ವಹಿಸಬೇಕು ಮತ್ತು ಇಲ್ಲಿ ನಡೀತಾ ಇರೋ ಪ್ರೊಟೆಸ್ಟು ಆದಷ್ಟು ಬೇಗ ದೊಡ್ಡ ಮಟ್ಟದಲ್ಲಿ ಸರ್ಕಾರಕ್ಕೆ ತಲುಪಬೇಕು. ಆದಷ್ಟು ಬೇಗ ವಿಷ್ಣು ದಾದಾ ಅವರ ಸ್ಮಾರಕ ಆಗಲೇಬೇಕು ಅಂತ ಪ್ರತಿಯೊಬ್ಬರ ಕನ್ನಡಿಗರ ಒಂದು ಮನದಾಸೆ. ಇನ್ನಾದರೂ ಆ ವ್ಯಕ್ತಿಗೆ ಒಂದು ಮನಸ್ಸಿಗೆ ನೋವು ಕೊಡಬೇಡ್ರಿ.
ಆ ಕರ್ಣನಂತೆ ನೀದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ ನೀದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ.